ಆಕಾಶವಾಣಿ. ಕೇಳಿ, ಜನಪದ ಸಾಹಿತ್ಯದಲ್ಲಿ ಪ್ರತಿಭಟನಾತ್ಮಕ ನೆಲೆಗಳು ಈ ಕುರಿತು ಮಾತನಾಡುತ್ತಾರೆ ಸಿಂಧನೂರಿನ ಸರ್ಕಾರಿ ಪದವಿ ಮಹಾವಿದ್ಯಾಲಯದ ಕನ್ನಡ ಅಧ್ಯಾಪಕರಾದ ಯರಿಯಪ್ಪ ಬೆಳಗುರ್ಕಿ.
ಜನವಾಣಿ ಬೇರು, ಕವಿವಾಣಿ ಹೂವು ಎನ್ನುವ ಬಿ ಎಂ ಶ್ರೀಯವರ ಮಾತಿನಂತೆ ಶಿಷ್ಟ ಸಾಹಿತ್ಯದ ಮೂಲ ಜನಪದ. ಮಾನವ ಸಂಸ್ಕೃತಿಯನ್ನು ಅಧ್ಯಯನ ಮಾಡುವ ಶಾಸ್ತ್ರಗಳಲ್ಲಿ ಜನಪದ ಪ್ರಮುಖವಾದುದು. ಬಹಳ ಕಾಲದವರೆಗೆ ಭಾಷೆ ವಿಜ್ಞಾನದಂತೆ ಅನೇಕ ಶಾಸ್ತ್ರ ಸಾಹಿತ್ಯದಂತೆ ಜಾನಪದವೂ ಕೂಡ ಮಾನವಶಾಸ್ತ್ರದ ಒಂದು ಅಂಗವಾಗಿಯೇ ಪರಿಗಣಿಸಲಾಗಿತ್ತು. ಹತ್ತೊಂಬತ್ತನೇ ಶತಮಾನದಲ್ಲಿ ಕಡೆಯ ದಶಕದ ಅದು ಸಾಂಸ್ಕೃತಿಕ ಮಾನವ ಶಾಸ್ತ್ರದಿಂದ ಬೇರೆಯಾಗಿ ಸ್ವತಂತ್ರ ಅಸ್ತಿತ್ವವನ್ನು ಪಡೆದುಕೊಂಡಿತು. ಮಾನವನನ್ನು ಕುರಿತು ಅಧ್ಯಯನ ಮಾಡುವ ಮಾನವಿಕ ಹಾಗೂ ಸಮಾಜ ವಿಜ್ಞಾನಿಗಳಿಗೆ ಇಂದು ಜನಪದವು ಮೂಲ ಸಾಮಗ್ರಿಯನ್ನು ಒದಗಿಸುವ ದೊಡ್ಡ ಆಕಾರವಾಗಿದೆ. ಬಹುತೇಕ ಶಾಸ್ತ್ರ ವಿಷಯಗಳಿಗೆ ಉಪಯುಕ್ತ ಸಾಮಗ್ರಿಗಳನ್ನು ಅದು ಒದಗಿಸಿಕೊಡುವುದರಿಂದ ಸಾಂಸ್ಕೃತಿಯ ಅಧ್ಯಯನದಲ್ಲಿ ಜನಪದದ ಪಾತ್ರ ಮಹತ್ವದ್ದಾಗಿದೆ. ಜೀವನದ ಸರ್ವ ವಿಚಾರಗಳನ್ನು ವಿಶ್ಲೇಷಿಸಿ ಕಲಾತ್ಮಕವಾಗಿ ಅಭಿವ್ಯಕ್ತಿಸುವ ಸಾಮರ್ಥ್ಯವು ಜನಪದರಿಗೆ ಇತ್ತು. ತಾಯಿಯ ತವರು ಮನೆ, ಪತಿ ಮಕ್ಕಳು, ಪ್ರಾಣಿ ಪಕ್ಷಿಗಳು, ದೇವರು ಮೊದಲಾದ ವಿಷಯಗಳ ಬಗ್ಗೆ ಜನಪದರು ಕಟ್ಟಿರುವ ತ್ರಿಪದಿಗಳು, ಗಾದೆಗಳು, ಒಗಟುಗಳು, ನಾಣ್ಣುಡಿಗಳು, ಕತೆಗಳು ಜನಪದ ಸಾಹಿತ್ಯದ ಅಮೂಲ್ಯವಾದ ದಾಖಲೆಗಳಾಗಿವೆ. ಅಂತಹ ಸಾಹಿತ್ಯದಲ್ಲಿ ಆಡುಮುಟ್ಟದ ಸೊಪ್ಪಿಲ್ಲ ಎನ್ನುವಂತೆ ಜನಪದದಲ್ಲಿ ಎಲ್ಲವೂ ಅಡಗಿದೆ. ಅದರಂತೆ ಪ್ರತಿಭಟನೆಯು ಅಲ್ಲಲ್ಲಿ ಮೂಡಿಬಂದಿರುವುದು ಸಾಹಿತ್ಯದಲ್ಲಿ ಕಾಣಸಿಗುತ್ತದೆ. ಜನಪದ ಸಾಹಿತ್ಯವು ಮಹಿಳಾ ಕೇಂದ್ರಿತವಾದ ಪ್ರತಿಭಟನೆಗಳ ವಿಷಯಗಳೇ ಹೆಚ್ಚು ಪ್ರಚಲಿತದಲ್ಲಿರುವಂತೆ ಕಾಣುತ್ತದೆ. ಗರತಿಯು ತ್ಯಾಗದ ಪುತ್ತಳಿ, ತನ್ನವರೆಂದರೆ ಆಕೆಗೆ ಮಮತಾಮಯಿ, ಪತಿಗೆ ಅರ್ಧಾಂಗಿಯಾಗಿ, ಮಕ್ಕಳಿಗೆ ತಾಯಿಯಾಗುತ್ತಾಳೆ. ತಾವರೆಯ ಗಿಡ ಹುಟ್ಟಿ ದೇವರಿಗೆ ನೆರಳಾದ ಹಾಗೆ ಹುಟ್ಟಿದ ಮನೆಗೆ ಎರವಾಗಿ ಕೊಟ್ಟ ಮನೆಗೆ ಹೆಸರಾಗುವಳು ಎಂದು ಅವಳನ್ನು ಹೊಗಳಿ ಅಟ್ಟಕ್ಕೇರಿಸಿ ಅಡಿಗೆ ಮನೆಗೆ ಸೀಮಿತಗೊಳಿಸಿದ ಪುರುಷ ಪ್ರಧಾನ ವ್ಯವಸ್ಥೆಯು ಅವಳನ್ನು ಕೀಳಾಗಿ ಕಾಣುತ್ತಾ ಬಂದಿದೆ. ಇಂತಹ ಮಹಿಳಾ ಕೇಂದ್ರಿತವಾದ ಜನಪದರ ಸಾಮಾಜಿಕ ವ್ಯವಸ್ಥೆಯು ಜೊತೆಗಿದ್ದು ಅದನ್ನು ಪ್ರತಿಭಟಿಸುತ್ತಾ ಸಾಗಿರುವುದು ಜನಪದ ಸಾಹಿತ್ಯದಲ್ಲಿ ಕಂಡುಬರುತ್ತದೆ. ಜನಪದ ಸಾಹಿತ್ಯದಲ್ಲಿ ಪ್ರತಿಭಟನೆಯ ನೆಲೆಗಳನ್ನು ಗುರುತಿಸುವುದಾದರೆ ಸಾಮಾಜಿಕ ಪ್ರತಿಭಟನೆ, ಮಹಿಳಾ ಪ್ರತಿಭಟನೆ, ಸಾಂಸ್ಕೃತಿಕ ಪ್ರತಿಭಟನೆ ಹಾಗೂ ರಾಜಕೀಯ ಪ್ರತಿಭಟನೆ ಎಂದು ಪ್ರತಿಭಟನೆಗಳ ಸ್ವರೂಪವನ್ನು ನೋಡಬಹುದು. ಜಾನಪದದಲ್ಲಿ ನೇರವಾದ ಪ್ರತಿಭಟನೆ ಇರದೇ ಇದ್ದರೂ ಅನ್ಯಾಯ ಶೋಷಣೆಗಳಿಂದ ಉಂಟಾದ ಅತೃಪ್ತ ಅಸಹನೆಗಳು ಮುಕ್ತವಾಗಿ ಜನಪದ ತ್ರಿಪದಿಗಳಲ್ಲಿ ಕಾಣಿಸಿಕೊಂಡಿದೆ.
ಜನಪದ ಸಾಹಿತ್ಯದಲ್ಲಿ ವರ್ಗ ಹೋರಾಟ, ವರ್ಣ ಸಂಘರ್ಷಗಳ ವಿಷಯವಾಗಿ ನೇರವಾಗಿ ಪ್ರಸ್ತಾಪಿಸಲು ಆಗದಿದ್ದರೂ ಅಲ್ಲಲ್ಲಿ ಪರೋಕ್ಷವಾಗಿ ಅಭಿವ್ಯಕ್ತಗೊಂಡಿದೆ. ಜನಸಮುದಾಯವು ಸಂಘಟಿತವಾಗಿ ಚಳುವಳಿ ರೂಪವನ್ನು ಪಡೆದು ನೇರವಾಗಿ ಪ್ರತಿಭಟನೆಗೆ ಪ್ರೇರಣೆಯನ್ನು ನೀಡುವ ಅನೇಕ ಸಂದರ್ಭಗಳನ್ನು ಸೃಷ್ಟಿ ಮಾಡಿದೆ. ಇಲ್ಲಿರುವ ಪ್ರತಿಭಟನೆ ಉದ್ದೇಶವಾಗಿರುವ ಪ್ರತಿಭಟನೆ ಅಲ್ಲ. ಶಿಷ್ಟ ಸಾಹಿತ್ಯದಲ್ಲಿ ಇರುವಂತೆ ಇಲ್ಲಿ ಬಂಡಾಯ ಅಥವಾ ಚಳುವಳಿ ಅಥವಾ ಪ್ರತಿಭಟನೆಗಳು ತಮ್ಮ ಅಸ್ತಿತ್ವ ಹಾಗೂ ಮೌಲ್ಯಗಳನ್ನು ಕಾಪಾಡುವ ಸಂಬಂಧ ಹಾಗೂ ತಮ್ಮತನವನ್ನು ಕಾಪಾಡಿಕೊಳ್ಳುವ ಸಲುವಾಗಿ ತಾತ್ವಿಕ ಬದ್ಧತೆಯನ್ನು ಭಾವುಕತೆಯಿಂದ ಪ್ರಸ್ತಾಪಿಸಲಾಗಿದೆ. ಬಡವರು ಸತ್ತಾರ ಸುಡಲೀಕ ಸೌದಿಲ್ಲ, ಒಡಲ ಬೆಂಕೀಲಿ ಹೆಣಬೆಂದು ಒಡಲ ಬೆಂಕೀಲಿ ಹೆಣಬೆಂದು ದೇವರೇ ಬಡವರಿಗೆ ಸಾವ ಕೊಡಬೇಡ. ಇಲ್ಲಿನ ಜನಪದ ತ್ರಿಪದಿಯಲ್ಲಿ ಜನಪದರ ಅಸಹಾಯಕತೆ ಹಾಗೂ ಬಡತನದ ತೀವ್ರತೆಯ ಪರಿಣಾಮ ಹೇಗಿರುತ್ತದೆ ಎಂಬುದು ಇಲ್ಲಿ ಸ್ಪಷ್ಟವಾಗಿ ಪ್ರತಿಪಾದಿಸಲಾಗಿದೆ. ಇಲ್ಲಿ ಸತ್ತ ಬಡವನನ್ನು ಸುಡಲಿಕ್ಕೆ ಸೌದೆಯಿಲ್ಲದಷ್ಟೂ ಬಡತನವಾಗಿದೆ ಎಂಬುದು ಇಲ್ಲಿನ ಧ್ವನಿಯಾಗಿದೆ. ಪ್ರತಿಭಟನೆ ತೋರುವ ಪದವಾಗಿ ಸಾವ ಕೊಡಬೇಡ ಎನ್ನುವ ವಿನಂತಿಯನ್ನು ದೇವರಿಗೆ ಅರ್ಪಿಸುವ ಮೂಲಕ ಒಡಲೊಳಗಿನ ಆವೇಶ ಹಾಗೂ ಪ್ರತಿಭಟನೆಯು ಕಾಣಿಸುತ್ತದೆ. ಕೃಷಿ ವ್ಯವಸ್ಥೆಯ ಸಂದರ್ಭದಲ್ಲಿ ನಿಂತು ಜನಪದ ತ್ರಿಪದಿಗಳನ್ನು ಗಮನಿಸಿದಾಗ ಪ್ರತಿಭಟನಾತ್ಮಕ ಅಂಶಗಳು ಇಲ್ಲಿನ ತ್ರಿಪದಿಗಳಲ್ಲಿ ಎದ್ದು ಕಾಣುತ್ತವೆ. ತ್ರಿಪದಿಗಳಲ್ಲಿ ವ್ಯಕ್ತವಾಗಿರುವ ಕೃಷಿ ಬದುಕಿನ ಪರಿಣಾಮಗಳನ್ನು ಜನಪದರು ತಮ್ಮದೇ ಆಗಿರುವ ನೆಲೆಗಟ್ಟಿನಲ್ಲಿ ಅಭಿವ್ಯಕ್ತಿಸುವಂತಹ ಮೌನವಾದ ಪ್ರತಿಭಟನೆ ಇಲ್ಲಿ ಕಂಡುಬರುತ್ತದೆ. ಹಾದೀಲಿ ಹೋಗುವರೇ ಹಾಡೆಂದು ಕಾಡಬೇಡಿ, ಹಾಡೆಲ್ಲ ನನ್ನ ಒಡಲೂರಿ, ಹಾಡಲ್ಲ ನನ್ನ ಒಡಲೂರಿ ದೇವರೇ ಬೆವರಲ್ಲ ನನ್ನ ಕಣ್ಣೀರು ಎಂದು ಮಹಿಳೆಯ ಸಂಕಟ ಕಾವ್ಯರೂಪವನ್ನು ಪಡೆದುಕೊಂಡು ಪ್ರತಿಭಟನಾತ್ಮಕವಾಗಿ ನೆಲೆ ನಿಂತಿದೆ. ಇಲ್ಲಿನ ತ್ರಿಪದಿಯಲ್ಲಿ ಒಡಲುರಿ ಎಂಬ ಮಾತು ಜನಪದರ ನೋವಿನ ತೀವ್ರತೆಯ ಪರಿಣಾಮವನ್ನು ಒಡಲಿನಲ್ಲಿ ಉರಿಯುವಂಥದ್ದು ಎನ್ನುವುದನ್ನು ಪ್ರಸ್ತಾಪಿಸಲಾಗಿದೆ. ಅದನ್ನೇ ಅಲ್ಲಮ ಪ್ರಭುಗಳು ಒಡಲುಗೊಂಡವ ಹುಸಿವ ಒಡಲುಗೊಂಡವ ಹಸಿವ ಎಂದಿದ್ದಾರೆ. ಹಾಗೆಯೇ ಬೆವರಲ್ಲ ನನ್ನ ಕಣ್ಣೀರು ಎಂದು ನುಡಿಯುವ ಮಾತು ಸಂಕಟ ತೀವ್ರತೆ ಹಾಗೂ ಬಡತನದ ಧೋರಣೆಯನ್ನು ಇಲ್ಲಿ ಬಿಂಬಿಸುತ್ತದೆ. ಜನಪದರು ಸಮಾಜಮುಖಿ ಬದುಕಿನಲ್ಲಿ ಬದುಕಿದಂಥವರು. ಇಲ್ಲಿ ಬಡವ, ಶ್ರೀಮಂತ, ಸಣ್ಣವ, ದೊಡ್ಡವ ಎಂಬ ಭೇದ ಭಾವ ಹಾಗೂ ಅಸಮಾನತೆಯ ವಿರುದ್ಧ ಪ್ರತಿಭಟಿಸಿ ಸಾಮಾಜಿಕ ವ್ಯವಸ್ಥೆಯನ್ನು ಜನಪದ ಕವಿಗಳು ಸ್ಪಷ್ಟವಾಗಿ ಸಮಾನತೆಯ ದಾರಿಯನ್ನು ತೋರಿಸುತ್ತಾರೆ. ಮಾನವನ ಬದುಕನ್ನು ಹಾಳು ಮಾಡುವವರ ವಿರುದ್ಧ ನೇರವಾಗಿ ಸಿಡಿದೇಳುತ್ತಾರೆ. ದೊಡ್ಡೋರ ಮಕ್ಕಳಿಗೆ ಬೆಲ್ಲ ಬಾಳೆಯ ಹಣ್ಣು, ಏನೂ ಇಲ್ಲದ ಬಡವೆಯ ಮಕ್ಕಳಿಗೆ ಹೆತ್ತಬ್ಬೆ ಬತ್ತೀದ ಮಲೆಹಾಲು ಎಂಬುವ ಬಡವ ಮತ್ತು ಧನಿಕನೆಂಬುವ ಎರಡು ಭೇದಗಳು ಮಕ್ಕಳ ಅಂತರಗಳಲ್ಲಿ ಇಟ್ಟಿರುವುದನ್ನು ಇಲ್ಲಿ ಕಾಣುತ್ತದೆ. ಭೂಮಾಲೀಕ ಪದ್ಧತಿಯನ್ನು ವ್ಯವಸ್ಥಿತವಾಗಿ ಜೀವಂತವಾಗಿಡಬೇಕೆಂಬ ಬಯಕೆಯನ್ನು ಈ ತ್ರಿಪದಿಯು ನುಚ್ಚುನೂರು ಮಾಡಿದೆ. ಶ್ರೀಮಂತರ ಮನೆಯಲ್ಲಿ ಅನೇಕ ದಿನಗಳ ಕಾಲ ಕೆಲಸ ಮಾಡಿ ದೇಹವನ್ನು ಸವೆಸಿ ಬದುಕನ್ನು ಬೂದಿ ಮಾಡಿಕೊಂಡಿದ್ದನ್ನು ಧ್ವನಿಪೂರ್ಣವಾಗಿ ಚರ್ಚಿಸುತ್ತದೆ ಮತ್ತು ಜನಪದರ ನೋವು ತ್ರಿಪದಿಗಳಲ್ಲಿ ಹೀಗೆ ಒಡಮೂಡಿದೆ. ಅನ್ಯಕಾರ ಅರಸ ನಿನ್ನ ಸಂಬಳ ಸಾಕು, ಹನ್ನೆರಡು ವರ್ಷ ಹಳೆ ಅಕ್ಕಿ, ಹನ್ನೆರಡು ವರ್ಷ ಹಳೆ ಅಕ್ಕಿ ಅನ್ನ ಉಂಡು ಚೆನ್ನೀಗ ನನ್ನ ತಮ್ಮ ಬಡವಾದ ಎಂದು ಬಡತನದ ಹಾಗೂ ಜೀತ ಬದುಕಿನ ತೀವ್ರತೆಯನ್ನು ಮತ್ತಷ್ಟು ಗರತಿ ಇಲ್ಲಿ ಬಿಚ್ಚಿಟ್ಟಿದ್ದಾಳೆ. ಹಳೆ ಅಕ್ಕಿ ಅನ್ನವನ್ನು ಉಂಡು ಸೊರಗಿ ಹೋದುದರ ಬಗೆಗೆ ಅಕ್ಕನಿಗೆ ಅಸಮಾಧಾನವಿದೆ. ಅರಸ ನಿನ್ನ ಸಂಬಳ ಸಾಕು ಎಂಬುದರಲ್ಲಿ ಪ್ರತಿಭಟನೆ ಇದೆ. ಸೂಕ್ಷ್ಮವಾದ ವಿರೋಧವೂ ಕೂಡ ಇದೆ. ಅರಸೊತ್ತಿಗೆಯು ಮತ್ತು ಉಳಿಗಮಾನ ಪದ್ಧತಿಯನ್ನು ಬರ್ಬರವಾಗಿ ತಿರಸ್ಕರಿಸುವ ಗುಣ ಜನಪದ ಪ್ರತಿಭಟನೆಯಲ್ಲಿ ಉಲ್ಲೇಖಗೊಂಡಿರುವುದನ್ನು ಕಾಣುತ್ತೇವೆ. ಬರಗಾಲದಂತಹ ಅನೇಕ ಸಂದರ್ಭಗಳಲ್ಲಿ ತೀವ್ರ ಶೋಷಣೆಯನ್ನು ಶ್ರೀಮಂತ ವರ್ಗ ಬಡವರ ಆಶಯಗಳನ್ನು ಹೇಗೆ ಕಿತ್ತುಕೊಳ್ಳುತ್ತದೆ ಎಂಬುದನ್ನು ತಮ್ಮ ಅಸಹಾಯಕತೆಯನ್ನು ಮಳೆರಾಯನಿಗೆ ಒಪ್ಪಿಸುವಂತಹ ಹಾಡುಗಳು ಮತ್ತು ಕತೆಗಳು ಜನಪದರ ಪ್ರತಿಭಟನೆಯ ಮತ್ತು ನೋವಿನ ದಾಖಲೆಗಳಾಗಿವೆ. ಹಾಗಾಗಿ ಜನಪದರು ದೇವರನ್ನು ಮೊರೆ ಹೋಗುವಂತಹ ಪದ್ಧತಿ ತ್ರಿಪದಿಗಳಲ್ಲಿ ಎದ್ದು ಕಾಣುತ್ತದೆ. ಒಕ್ಕಲಗೇರ್ಯಾಗ ಮಳೆರಾಜ ಅವರು ಮಕ್ಕಳು ಮಾರ್ಯಾರೋ ಮಳೆರಾಜ, ಮಕ್ಕಳು ಮಾರಿ ರೊಕ್ಕ ಹಿಡ್ಕೊಂಡು ಬತ್ತಂತ ತಿರುಗ್ಯಾರ ಮಳೆರಾಜ. ಒಕ್ಕಲತನವನ್ನೇ ಮೂಲ ಉದ್ಯೋಗವನ್ನಾಗಿ ಮಾಡಿಕೊಂಡಿರುವ ರೈತರು ಮಕ್ಕಳನ್ನೇ ಮಾರಿ ಬದುಕುವ ದುಸ್ಥಿತಿಗೆ ಒಕ್ಕಲಿಗೇರಿ ಬಂದಿದೆ ಎಂದರೆ ಇದಕ್ಕಿಂತ ದಯನೀಯವಾಗಿರುವ ಪರಿಸ್ಥಿತಿ ಮತ್ತೊಂದಿಲ್ಲ. ಮಕ್ಕಳನ್ನೇ ಮಾರಿ ಭತ್ತಕ್ಕಾಗಿ ತಿರುಗಾಡಿದರೂ ಸಿಗದೇ ಇದ್ದುದಕ್ಕೆ ಬೇಸರ ಹಾಗೂ ಸಂಕಟವಿದೆ. ವ್ಯಾಪಾರಿ ಲೋಭಿ ಶ್ರೀಮಂತರು ಅವರಿಗೆ ಭತ್ತವನ್ನು ಕೂಡ ಕೊಡಲಿಲ್ಲವೆಂಬ ಹತಾಶವಿದೆ. ಅದಕ್ಕಾಗಿಯೇ ಪ್ರತಿಭಟನೆಯನ್ನು ಮಳೆರಾಯನ ಹಾಡಿನ ಕೊನೆಯಲ್ಲಿ ಹೀಗೆ ದಾಖಲಿಸುತ್ತಾರೆ. ಸೊಲಗಿ ಹಿಟ್ಟಿನಾಗ ಮಳೆರಾಜ ಅವರು ಸುಣ್ಣಾವ ಕುಡಿಸಾರೋ ಮಳೆರಾಜ, ಸುಣ್ಣಾವ ಕುಡಿಸಾರೋ ಮಳೆರಾಜ, ಹಸ್ತು ಬಂದು ಕೇರಿ ಗಪ್ಪ ಗಪ್ಪ ತಿಂದು ಒದ್ದಾಡಿ ಸತ್ತಾರೋ ಮಳೆರಾಜ. ಈ ತ್ರಿಪದಿ ಸಾವಿನ ತೀವ್ರತೆ ಎಷ್ಟಿದೆ ಎಂಬುದನ್ನು ಇಲ್ಲಿ ಗಮನಿಸಬಹುದು. ಪ್ರತಿಭಟಿಸಲಾಗದೆ ಅಸಹಾಯಕತೆಯನ್ನು ತೋಡಿಕೊಂಡಿರುವ ಅನೇಕ ರೈತರು ಆಳುವ ವರ್ಗದ ವಿರುದ್ಧ ಬಂಡೇಳುತ್ತಲೇ ಬಂದಿದ್ದಾರೆ ಎಂಬುದು ಇಲ್ಲಿನ ತ್ರಿಪದಿಗಳು ಮೂಲ ಸಾಕ್ಷಿಯಾಗಿ ನಮ್ಮ ಕಣ್ಣೆದುರಿಗೆ ನಿಲ್ಲುತ್ತವೆ. ತನ್ನ ಮಗನಿಗೆ ತಾಯಿ ಒಬ್ಬ ಹೆಣ್ಣಾಗಿ ಪುರುಷ ಪ್ರಧಾನವನ್ನು ವಿರೋಧಿಸುವ ಹಾಗೂ ಪ್ರತಿಭಟಿಸುವ ಹಾಗೂ ಗಂಡಿನ ದರ್ಪವನ್ನು ಪ್ರಶ್ನಿಸುವ ತ್ರಿಪದಿ ಹಾಗೂ ತನ್ನ ತನ್ನ ಗಂಡ ಇನ್ನೊಂದು ಹೆಣ್ಣನ್ನು ಪ್ರೀತಿಸುವುದು ಸೈರಿಸದ ಗರತಿ ತನ್ನ ಗಂಡನಿಗೆ ಪ್ರೀತಿಯಿಂದ ಸಂಬೋಧಿಸಿ ಅವನ ವಿರುದ್ಧವೂ ಮೇಲುಧ್ವನಿಯಲ್ಲಿ ಪ್ರತಿಭಟಿಸುತ್ತಾಳೆ. ಸೂಕ್ಷ್ಮವಾಗಿ ಪುರುಷನನ್ನು ಸರಿದಾರಿಗೆ ತರುವ ಅವಳ ಮೌನ ಪ್ರತಿಭಟನೆ ಎಂಥವರಿಗೂ ಬೆರಗುಗೊಳಿಸುವಂತಹದ್ದು. ಕನ್ಯೆಯ ಬಡಿಬ್ಯಾಡ ಕೈಬಾಳೆ ಒಡೆದಾವು, ಸಣ್ಣಂಚಿನೋಲೆ ಮುರಿದಾವು, ಸಣ್ಣಂಚಿನ ಓಲೆ ಮುರಿದಾವು ನನ್ನ ಮಗನೇ ನನ್ನಾಣೆ ಮಡದೀನ ಬಡಿಬ್ಯಾಡ. ಅಂಗಿಯ ಮೇಲೆ ಅಂಗಿ ಚಂದೇನೋ ನನ್ನ ರಾಯ, ರಂಬಿಯ ಮೇಲೆ ಪ್ರತಿರಂಬಿ ಬಂದಾರ ಚಂದೇನೋ ರಾಯ ಮನಿಯಾಗ ಎಂದು ಹೇಳುವ ಗರತಿಯ ಮಾತಾಗಲಿ, ನೇರವಾಗಿ ಗಂಡನಾಗಲಿ ಮಗನಾಗಲಿ ಯಾರೇ ಪುರುಷರಾಗಲಿ ಯಾರನ್ನೂ ಕೂಡ ಜನಪದ ಸಾಹಿತ್ಯವು ಬಿಟ್ಟಿಲ್ಲ, ಎಲ್ಲರನ್ನೂ ಛೇಡಿಸಿದೆ. ಪುರುಷ ಪ್ರಧಾನ ಶೋಷಣೆಯ ವಿರುದ್ಧ ಅವರ ಪ್ರತಿಭಟನೆ ನಿಲ್ಲದು. ಜನಪದ ಸಾಹಿತ್ಯದ ಗಾದೆಗಳಲ್ಲಿ ನೇರ ಪ್ರತಿಭಟನೆಯನ್ನು ಕಾಣಬಹುದಾಗಿದೆ. ಗಾದೆ ವೇದಕ್ಕೆ ಸಮಾನವೆಂಬ ಮಾತಿದೆ. ಇಂತಹ ಗಾದೆಗಳ ಮೂಲಕವೇ ಜನಪದರು ನೇರವಾದ ಮಾತುಗಳಿಂದ ಅನೇಕ ರೂಢಿ ಸಂಪ್ರದಾಯಗಳ ವಿರುದ್ಧ ಗಾದೆಗಳಲ್ಲಿ ಪ್ರತಿಭಟನೆಯನ್ನು ಮಾಡಲಾಗಿದೆ. ಉದಾಹರಣೆಗಾಗಿ, ಕೊಡೋದು ಮೂರು ಕಾಸು, ಕ್ವಾಣೆ ತುಂಬ ಆಸು, ಬೆಳಗಾನ ದುಡಿದ್ರೂ ಬ್ಯಾಳಿ ಕಾಸಿನ ಆದಾಯ ಇಲ್ಲ, ಮಾಡೋನ್ಗೆ ಮೂರಾಣೆ ಹೇಳೋನ್ಗೆ ಎಂಟಾಣೆ. ಈ ಗಾದೆ ಮಾತುಗಳಲ್ಲಿ ಧಾರ್ಮಿಕ ಪ್ರತಿಭಟನೆಯ ಆಶಯಗಳಿವೆ. ಕಡಿಮೆ ಕೂಲಿ ಕೊಟ್ಟು ಹೆಚ್ಚು ದುಡಿಸಿಕೊಳ್ಳುವುದು, ಬೆಳಗಾನ ದುಡಿದರೂ ಹೆಚ್ಚಿನ ಕೂಲಿಯೇ ಕೊಡದೇ ಇರುವುದು ಈ ಗಾದೆಗಳಲ್ಲಿ ವ್ಯಕ್ತವಾಗಿರುವ ನೋವಿನ ಸಂಗತಿಗಳಾಗಿವೆ. ಪುರುಷರ ದಬ್ಬಾಳಿಕೆಗೆ ಸಿಕ್ಕಿದ ಹೆಣ್ಣು ಅನುಭವಿಸಿದ ಯಾತನೆ ವಿವಿಧ ರೀತಿಗಳಲ್ಲಿ ಕಥನಗೀತೆಗಳಲ್ಲಿ ಇನ್ನೂ ಹೆಚ್ಚಾಗಿ ಸಿಗುತ್ತವೆ. ಕರ್ನಾಟಕದ ಅನೇಕ ಭಾಗಗಳಲ್ಲಿ ಪ್ರಚಲಿತದಲ್ಲಿರುವ ಗುಣಸಾಗರಿ, ಉತ್ತರದೇವಿ, ಕಾಡಸಿದ್ದಮ್ಮ, ಹುಳಿಯಾರು ಕೆಂಚಮ್ಮ, ಕೆರೆಗೆಹಾರ, ಚಿಕ್ಕೋಳು ತಿಮ್ಮಿ ಮುಂತಾದ ಕಥನಗೀತೆಗಳಲ್ಲಿ ಹೆಣ್ಣು ಒಂದಲ್ಲ ಒಂದು ರೀತಿಯ ಶೋಷಣೆಗೆ ಒಳಗಾಗಿದ್ದಾಳೆ. ಕೆರೆಗೆ ಹಾರದಲ್ಲಿ ಭಾಗೀರಥಿ ಕೆರೆಗೆ ಬಲಿಯಾಗುವುದು ಇಷ್ಟವಿಲ್ಲದಿರುವುದನ್ನು ಅಳುವುದರ ಮೂಲಕ ತೋರಿಸುತ್ತಾಳೆ. ಪ್ರತಿಭಟಿಸಿದರೆ ಎಲ್ಲಿ ಬಲಾತ್ಕಾರದಿಂದ ನನ್ನನ್ನು ಕೊಲ್ಲುತ್ತಾರೆ ಎಂಬ ಭಯ ಭಾಗೀರಥಿಗೆ ಇದೆ. ಇದೆಲ್ಲವನ್ನೂ ನೋಡಿದ ಮೇಲೆ ಜನಪದ ಸಾಹಿತ್ಯದಲ್ಲಿ ಕಂಡುಬರುವ ಪ್ರತಿಭಟನೆಯ ಧೋರಣೆ ಬಗ್ಗೆ ಅನೇಕ ಅಭಿಪ್ರಾಯಗಳನ್ನು ಹೀಗೆ ಹೇಳಬಹುದು. ಜನಪದರು ತಮ್ಮ ಮೇಲೆ ನಡೆಯುವ ದೌರ್ಜನ್ಯವನ್ನು ಆಯಾ ಸಂದರ್ಭದಲ್ಲಿ ತ್ರಿಪದಿಗಳಲ್ಲಿ ವಿರೋಧಿಸಿದ ಪ್ರತಿಭಟನೆ ಇದೆ. ಪ್ರತಿಭಟನೆಗಿಂತಲೂ ಹೆಚ್ಚಾಗಿ ಬಹಳಷ್ಟು ಗೀತೆ, ಕತೆ, ಗಾದೆಗಳಲ್ಲಿ ಅತೃಪ್ತಿ ಇದೆ. ಈ ಅತೃಪ್ತಿ ಬಹಳಷ್ಟು ಸಂದರ್ಭಗಳಲ್ಲಿ ಬೈಗಳುಗಳ ರೂಪದಲ್ಲಿ ಹೊರಹೊಮ್ಮಿದೆ. ಶಿಷ್ಟ ಜನಸಮುದಾಯ, ಶೋಷಕ ವರ್ಗ ಸೃಷ್ಟಿಸಿದ ಬದುಕಿನ ಅಂಧಶ್ರದ್ಧೆಗಳನ್ನು ಒಪ್ಪಿಕೊಂಡು ಸಮಯ ಬಂದಾಗ ಅವುಗಳನ್ನು ಪ್ರಶ್ನಿಸುವಂತಹ ಮನೋಭಾವ ಜನಪದ ಸಾಹಿತ್ಯದಲ್ಲಿ ಆಯಾ ಸಂದರ್ಭದಲ್ಲಿ ವ್ಯಕ್ತವಾಗುವಂತಹ ಪ್ರತಿಭಟನೆಗಳಾಗಿವೆ. ಬಂಡಾಯ ಏಳುವ ಅಸಮಾನತೆ, ಆರ್ಥಿಕ ಮೇಲುಕೀಳುಗಳನ್ನು ವ್ಯಕ್ತಪಡಿಸುವಂತಹ ಜನಪದ ಸಾಹಿತ್ಯವನ್ನು ಸರಿಯಾಗಿ ಅರ್ಥೈಸಿಕೊಂಡು ಅದರ ಒಡಲಿನಿಂದ ಹೊಸ ಸಮಾಜವನ್ನು ನಿರ್ಮಿಸುವ ಆಶಾಭಾವನೆಯನ್ನು ಇಟ್ಟುಕೊಳ್ಳಬೇಕಾಗುತ್ತದೆ. ವಿಮರ್ಶಕರು, ಜನಪದ ಸಂಶೋಧಕರು ಜನಪದ ಸಾಹಿತ್ಯದ ಬಗ್ಗೆ ಉತ್ಪ್ರೇಕ್ಷೆಯಿಂದ ಮಾತನಾಡುವುದು, ಅದರ ಕೆಟ್ಟ ಪದ್ಧತಿಗಳು ಉಳಿಯಬೇಕೆಂದು ವಾದಿಸುವುದು, ಹಳಹಳಿಸುವುದು, ರಸವಿಮರ್ಶೆ ಮಾಡುತ್ತಾ ಮನೋರಂಜನೆ ಮಾಡುವುದು ಜನಪದ ಸಾಹಿತ್ಯಕ್ಕೆ ಎಸಗುವ ದ್ರೋಹ ಎನ್ನಬೇಕಾಗುತ್ತದೆ. ಬಡತನ ನಮಗಿರಲಿ, ಬಾಳ ಮಕ್ಕಳು ನಮಗಿರಲಿ, ಅಡಿಗಡಿಗೆ ದುಃಖ ಬರುತ್ತಿರಲಿ, ಅಡಿಗಡಿಗೆ ದುಃಖ ಬರುತ್ತಿರಲಿ, ನಮ್ಮೂರ ಅಡವಿ ಸಾಂಬಾನ ದಯೆ ಇರಲಿ.
ಇದುವರೆಗೆ ಜನಪದ ಸಾಹಿತ್ಯದಲ್ಲಿ ಪ್ರತಿಭಟನಾತ್ಮಕ ನೆಲೆಗಳು ಈ ಕುರಿತು ಮಾತನಾಡಿದವರು ಸಿಂಧನೂರಿನ ಸರ್ಕಾರಿ ಪದವಿ ಮಹಾವಿದ್ಯಾಲಯದ ಕನ್ನಡ ಅಧ್ಯಾಪಕರಾದ ಯರಿಯಪ್ಪ ಬೆಳಗುರ್ಕಿ.